ಸುಮಾರು ಐವತ್ತೇಳು ವರ್ಷಗಳ ನಂತರ ಭಂಡಾರದ ಜಾತ್ರೆ ಬಲು ವಿಜೃಂಭಣೆಯಿಂದ ನಡೆಯಿತು. ಎಲ್ಲಿ ನಡೆದಿದೆ ನೋಡ್ಕೊಂಡ್ ಬರೋಣ ಬನ್ನಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹೊಸಕೋಟೆ ಗ್ರಾಮದಲ್ಲಿ ದ್ಯಾಮಮ್ಮ ಮತ್ತು ದುರ್ಗಮ್ಮ ಜಾತ್ರೆಯು ವಿಜೃಂಭಣೆಯಿಂದ ನಡೆಯಿತು. ಈ ಗ್ರಾಮದಲ್ಲಿ ದ್ಯಾಮಮ್ಮನ ಜಾತ್ರೆಯು ಸುಮಾರು ಐವತ್ತೇಳು ವರ್ಷಗಳ ಹಿಂದೆ ನಡೆದಿತ್ತು ಎಂದು ಇಲ್ಲಿನ ಗ್ರಾಮಸ್ಥರು ಹೇಳುತ್ತಿದ್ದಾರೆ. ಸುಮಾರು ವರ್ಷಗಳ ನಂತರ ಈ ಗ್ರಾಮದೇವಿಯ ಜಾತ್ರೆಯು ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ಭೇದ ಭಾವ ಮರೆತು ಎಲ್ಲರೂ ಒಗ್ಗಟ್ಟಾಗಿ ಬಲು ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವವನ್ನ ಆಚರಿಸುತ್ತಿದ್ದಾರೆ. ಗ್ರಾಮದಲ್ಲಿ ದೇವಿಯ ಮೆರವಣಿಗೆಯನ್ನು ಆಚರಣೆಯೊಂದಿಗೆ ಗಲ್ಲಿ ಗಲ್ಲಿಗಳಲ್ಲಿ ದೇವಿಯ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಜರುಗಿತು. ಈ ಮೆರವಣಿಗೆಯಲ್ಲಿ ನಾನಾ ರೀತಿಯ ವೇಷಭೂಷಣಧಾರಿಗಳು, ವಾದ್ಯ ಮೇಳಗಳು ಕೂಡಿದ್ದವು. ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು. ಗ್ರಾಮಸ್ಥರು ನಮ್ಮ ಸತ್ಯಂ ವಾಹಿನಿಯೊಂದಿಗೆ ಮಾತನಾಡಿದ್ದಾರೆ. ಅವರೇನ್ ಮಾತನಾಡಿದ್ದಾರೆ ಅಂತ ಕೇಳೋಣ ಬನ್ನಿ.
ತಾರೀಕು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತಾರವರೆಗೆ ನಮ್ಮ ಊರಾಗ ಒಂದು ಗ್ರಾಮ ದೇವತೆ ಜಾತ್ರೆ. ನೌಕರ ವರ್ಗದವರು ಇದಕ್ಕೆ ಅತ್ಯಂತ ಸಹಾಯ ದೇಣಿಗೆಯನ್ನು ಕೊಟ್ಟ ಸಲುವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗತೈತಿ. ಇನ್ನೊಂದು ಏನಪ್ಪ ಅಂದ್ರೆ ವಿಶೇಷ, ಈ ಒಂದು ಜಾತ್ರೆ ಒಳಗೆ ಈ ಒಂದು ಯಾವುದೇ ರೀತಿ ಜಾತಿ ಭೇದ ಅನ್ನೋದು ನಮ್ಮ ಇಲ್ಲ ನಮ್ಮ ಊರಾಗ. ಯಾಕಂತ ಒಂದು ಮುಸ್ಲಿಂ ಸಮಾಜದ ಹಿರಿಯರಾದಂಥ ಮೆಹಬೂಬ್ ಸಾಬ್ ಬಾಗ್ವಾನ್ ಇವರು ಈ ಒಂದು ಮೊದಲನೇ ದಿನದ ಸಂಪೂರ್ಣ ಅನ್ನದಾನದ ಒಂದು ಪ್ರಸಾದ ಸೇವೆಯನ್ನು ಒದಗಿಸ್ಯಾರು. ಇದ.
ಈಗ ಜಾತ್ರೆ ಶುರು ರೀ.
ಯಾವ ಪ್ರಮಾಣದಾಗ ಆಗೈತೆ ಜಾತ್ರೆ ಈ ಪ್ರಮಾಣ ಈಗ ನೋಡಕತ್ತೀರಿ?
ಏ ಸಣ್ಣ ಪ್ರಮಾಣ ಇತ್ತು.
ಹಾಂ.
ಇದು ಇದು ದೊಡ್ಡದಾಗೈತಿ ಅದು. ಅದು ಪ್ರಮಾಣ ಅದು ಪಾಡಿತ್ತು ಅದು.
ಹ್ಞೂ, ಹೆಂಗೆ
ಅದಕ್ಕೆ ಇದು ದೊಡ್ಡದು.
ಹೆಂಗೆ ದೊಡ್ಡದು ರೀ?
ಜನ ಜನಸಂಖ್ಯೆ ಭಾಳ ರೀ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.